ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಆರೋಗ್ಯಕರವಾದ breakfast combo ವನ್ನು ಮಾಡೋಣ. ರಾಗಿ ಹಿಟ್ಟಿನ ಬದಲಾಗಿ ಇಡೀ ರಾಗಿನ ರಾತ್ರಿ ಪೂರ್ತಿ ನೆನೆಸಿ ಇಟ್ಟು ಅದರಲ್ಲಿ ನೀರು ದೋಸೆ ಮಾಡ್ತಾ ಇದ್ದೇನೆ. ಬಹಳ ಮೃದುವಾಗಿ ಇರ್ತದೆ ಇದು. ಅಕ್ಕಿ ಹಾಕುವ ಅವಶ್ಯಕತೆ ಇಲ್ಲ. ಕೇವಲ ರಾಗಿಯಿಂದ ಮಾಡಿರುವ ನೀರುದೋಸೆ. ಅದಕ್ಕೆ ಒಂದು ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಇರುವಂಥ ಗ್ರೇವಿ. ragi neerdosa ಮತ್ತು ಈ ಗ್ರೇವಿ ಬ್ರೇಕ್ಫಾಸ್ಟ್ ಕಾಂಬೋನ ಹೇಗೆ ಮಾಡೋದಂತ ನೋಡೋಣ. ಹಾಗೆ ಡ್ರೈ ಫ್ರೂಟ್ ಲಡ್ಡು ಬೇಕಿರುವವರು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ನಾನು ರಾತ್ರಿ ಪೂರ್ತಿ ಒಂದೂವರೆ ಕಪ್ ಆಗುವಷ್ಟು ರಾಗಿನ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಟಿದ್ದೆ. ಈಗ ಮತ್ತೊಮ್ಮೆ ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ಬಸಿದು ಅದನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ರುಬ್ಲಿಕ್ಕೆ ಬೇಕಾಗುವಷ್ಟು ನೀರು, ಒಂದು ಸಣ್ಣ ಕಪ್ಪಲ್ಲಿ ಹಸಿ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಹಿಟ್ಟು ಎಷ್ಟು ನುಣ್ಣಗೆ ಇರ್ತದೆ ಅಷ್ಟು ನಮಗೆ ದೋಸೆ ಮೃದುವಾಗಿ ಬರ್ತದೆ. ಈ ಹಿಟ್ಟನ್ನು ಮತ್ತೆ ಹುಳಿಯಾಗಲಿಕ್ಕೆ ಇಡಬಾರ್ದು, ತಕ್ಷಣವೇ ಮಾಡ್ಕೊಳ್ಬೇಕು. ನೀರು ಹಾಕಿ ನೀರಿನ ಕನ್ಸಿಸ್ಟೆನ್ಸಿ ಅಂದರೆ ತೆಳ್ಳೆ ದೋಸೆಗೆ ನೀರು ದೋಸೆಗೆ ನಾವು ಹೇಗೆ ಹಿಟ್ಟನ್ನು ರೆಡಿ ಮಾಡ್ತೇವೆ ನೋಡಿ, ಅದೇ ರೀತಿ ಮಾಡಬೇಕು. ಬೇಕಿದ್ದಲ್ಲಿ ನೀವು ಇದಕ್ಕೆ ಸ್ವಲ್ಪ ನೆನೆಸಿರೋ ಅಕ್ಕಿನೂ ಹಾಕ್ಕೊಂಡು ರುಬ್ಬಬಹುದು. ಹಿ ದೋಸೆ ಹಿಟ್ಟು ರೆಡಿಯಾಗಿದೆ. ಈ ಕಡೆ ಸ್ವಲ್ಪ ನೀರನ್ನು ಕುದಿಲಿಕ್ಕಿಟ್ಟು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ. ನೀರಲ್ಲಿ ಕುದಿ ಬಂದಮೇಲೆ ಅರ್ಧ ಕಪ್ ಹಸಿ ಬಟಾಣಿನ ಹಾಕಿ ಐದು ನಿಮಿಷ ಕುದಿಸ್ಕೊಳ್ತಾ ಇದ್ದೇನೆ. ನಂತರ ಈ ಬಟಾಣಿನ ಬಿಸಿನೀರಿಂದ ಬಸಿದು ಅದಕ್ಕೆ ಐಸ್ ಕೋಲ್ಡ್ ವಾಟರ್ ಹಾಕಿ ಇಡಬೇಕು, ಅಥವಾ ಐಸನ್ನು ಹಾಕಿ ತಣ್ಣೀರು ಹಾಕಿ ಇಡಬೇಕು. ಇತ್ತ ಬಾಣಲೆಗೆ ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು ಇಂಚು ಚಕ್ಕೆ ಚೂರು, ಮೂರು ಲವಂಗ, ಒಂದು ಈರುಳ್ಳಿನ ತೆಳ್ಳಗೆ ಹೆಚ್ಚಿ ಈರುಳ್ಳಿ ಕಂದು ಬಣ್ಣಕ್ಕೆ ಸ್ವಲ್ಪ ತಿರುಗೋ ತನಕ ಚೆನ್ನಾಗಿ ಹುರ್ಕೊಂಡು ಒಂದು ಹಸಿಮೆಣಸಿನಕಾಯಿ, ಮುಕ್ಕಾಲು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಗ್ರೇವಿಗೆ ಖಾರ ತುಂಬ ಹಾಕೋದು ಬೇಡ. ಒಂದು ಟೊಮ್ಯಾಟೊನ ಸಣ್ಣಗೆ ಹೆಚ್ಚಿ ಹಾಕಿದ್ದೇನೆ. ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಳ್ಬೇಕು ಇದನ್ನು. ನಂತರ ಐದರಿಂದ ಆರು ನೆನೆಸಿರೋ ಗೋಡಂಬಿ, ಗೋಡಂಬಿನ ತುಂಬ ಹೊತ್ತು ನೆನೆಸೋದು ಬೇಡ, ಹತ್ತು ಹದಿನೈದು ನಿಮಿಷ ನೀರಲ್ಲಿ ನೆನೆಸ್ಕೊಂಡ್ರೆ ಸಾಕು. ಅದನ್ನು ಹಾಕಿ ಅರ್ಧ ಚಮಚ ಉಪ್ಪು, ಅರ್ಧ ಚಮಚ ಕೊತ್ತಂಬರಿ ಪುಡಿ, ಅರ್ಧ ಚಮಚ ಜೀರಿಗೆ ಪುಡಿ, ಒಂದು ಚಮಚ ಅಚ್ಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಎಲ್ಲ ಮಸಾಲೆ ಪುಡಿಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಿ ಈ ಮಿಶ್ರಣ ತಣದ ಮೇಲೆ ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಬೇಕು. ರುಬ್ಬುವಾಗ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ಈ ಗ್ರೇವಿನೂ ಅಷ್ಟೇ ತುಂಬ ನುಣ್ಣಗೆ ರುಬ್ಬಬೇಕು, ಆವಾಗ ಒಳ್ಳೆ ಕ್ರೀಮಿ ಟೆಕ್ಸ್ಚರ್ ಬರ್ತದೆ. ಈಗ ಅದೇ ಬಾಣಲೆಗೆ ಮತ್ತೆ ಎರಡು ದೊಡ್ಡ ಚಮಚ ಎಣ್ಣೆ ಹಾಕಿ ಹೆಚ್ಚಿಟ್ಕೊಂಡಿರೋ ಮೆಂತ್ಯ ಸೊಪ್ಪು ಎರಡು ಕಪ್ ಆಗೋಷ್ಟಿದೆ, ಅದನ್ನ ಹಾಕಿ ಒಂದು ಎರಡು ಮೂರು ನಿಮಿಷ ಬಾಡಿಸ್ಕೊಳ್ತಾ ಇದ್ದೇನೆ ಹುರ್ಕೊಂಡು. ನಂತರ ಇದಕ್ಕೆ ಬೇಯಿಸಿಟ್ಕೊಂಡಿರೋ ಬಟಾಣಿನ ಹಾಕ್ಕೊಳ್ಬೇಕು. ಹಸಿ ಬಟಾಣಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಗ್ರೇವಿನ ಹಾಕ್ಕೊಳ್ಬೇಕು. ಈ ಗ್ರೇವಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಸರಿ ಮಾಡ್ಕೊಳ್ಬೇಕು. ಗೋಡಂಬಿ ಹಾಕಿರೋದ್ರಿಂದ ನಂತರ ಅದು ಸ್ವಲ್ಪ ಗಟ್ಟಿ ಸ್ಥಿರತೆಗೆ ಬರ್ತದೆ, ದಪ್ಪ ಆಗ್ತದೆ. ಹಾಗಾಗಿ ಸ್ವಲ್ಪ ನೀರು ಪ್ರಾರಂಭದಲ್ಲಿ ಹಾಕ್ಕೊಳ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಮತ್ತೆ ಪುನಃ ಚೆನ್ನಾಗಿ ಕಲಕಿ ಇದನ್ನು ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಐದು ನಿಮಿಷ ಕುದೀಲಿಕ್ಕೆ ಬಿಡಬೇಕು.
ನಂತರ ಮತ್ತೊಮ್ಮೆ ಚೆನ್ನಾಗಿ ಕಲಕಿ ಇದಕ್ಕೆ ಈಗ ಹಾಲು ಹಾಕಬೇಕು. ತಣ್ಣಗಿರೋ ಹಾಲು ಕಾಲು ಕಪ್ಪಾಗುವಷ್ಟು ಇದೆ, ಇದನ್ನು ಹಾಕಿದ್ದೇನೆ. ಜೊತೆಗೆ ಎರಡು ದೊಡ್ಡ ಚಮಚ ಹಾಲಿನ ಕೆನೆ ಹಾಕಬೇಕು. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಹಾಕಿದ ಮೇಲೆ ಅರ್ಧ ಚಮಚ ಗರಂ ಮಸಾಲೆ ಪುಡಿ, ಅರ್ಧ ಚಮಚ ಆಮ್ಚೂರು ಪುಡಿ ಹಾಕಿ ಚೆನ್ನಾಗಿ ಮತ್ತೆ ಪುನಃ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಮತ್ತೆ ಒಂದು ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಇದನ್ನು ಕುದಿಸಬೇಕು. ಬೇಗನೆ ಆಗ್ತದೆ ಇದು ಗ್ರೇವಿ, ಮತ್ತು ತುಂಬಾ ರುಚಿಯಾಗಿರ್ತದೆ. ಚಪಾತಿಗೆ ಅನ್ನಕ್ಕೂ ಕೂಡ ಇದನ್ನ ಹಾಕೊಂಡು ತಿನ್ನಲಿಕ್ಕೆ ಬಹಳ ರುಚಿಯಾಗಿರ್ತದೆ. ಮೇಥಿ ಮಟರ್ ಮಲಾಯಿ ಗ್ರೇವಿ ಮಾಡಿರೋದು ರೆಡಿಯಾಗಿದೆ. ಈ ಕಡೆ ದೋಸೆ ಹಿಟ್ಟು ರೆಡಿ ಇದೆ. ಕಾವಲಿನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಎಣ್ಣೆ ಸವರ್ಕೊಂಡು ಅದಕ್ಕೆ ಮಾಡಿರೋ ದೋಸೆ ಹಿಟ್ಟನ್ನು ಹೀಗೆ ತೆಳ್ಳಗೆ ಹರಡಿ ಹಾಕಿ ದೊಡ್ಡ ಉರಿಯಲ್ಲೇ ದೋಸೆನ ಬಿಸಿ ಮಾಡ್ಕೊಳ್ಬೇಕು, ಕಾಯಿಸ್ಕೊಳ್ಬೇಕು. ಬಹಳ ಮೃದುವಾಗಿ ಬರ್ತದೆ ಇದು. ಅದು ಅಲ್ಲದೆ ನಾವು ತೆಂಗಿನ ತುರಿ ಬೇರೆ ಹಾಕಿದ್ದೇವೆ. ನೀವು ಬೇಕಿದ್ದರೆ ರಾಗಿನ ನೆನೆಸುವಾಗ ಸ್ವಲ್ಪ ಅಕ್ಕಿನೂ ನೆನೆಸ್ಬೋದು. ಒಂದೂವರೆ ಕಪ್ ರಾಗಿ ನೆನೆಸಿದರೆ ಒಂದು ಕಾಲು ಕಪ್ ಅಕ್ಕಿ ನೆನೆಸಿದರೆ ಸಾಕಾಗ್ತದೆ. ನಾನು ಅಕ್ಕಿ ಹಾಕಿಲ್ಲ, ಬರೀ ರಾಗಿಯಲ್ಲೇ ದೋಸೆ ಮಾಡಿದ್ದೇನೆ. ಮೃದುವಾದ ಅಷ್ಟೇ ಆರೋಗ್ಯಕರವಾದ ಮತ್ತು ರುಚಿಯಾದ ragi neerdosa, ಅದಕ್ಕೆ ಮೇಥಿ ಮಟರ್ ಮಲಾಯಿ ಗ್ರೇವಿ ಎರಡೂ ಕೂಡ ರೆಡಿಯಾಗಿದೆ. ಒಮ್ಮೆ ಇದನ್ನು ನೀವು ಬ್ರೇಕ್ಫಾಸ್ಟಿಗೆ ಅಥವಾ ರಾತ್ರಿ ಊಟಕ್ಕೆ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗ್ತದೆ. ಧನ್ಯವಾದಗಳು.